ನಮಸ್ಕಾರ, ನನ್ನ ಹೆಸರು ಗೌತಮ್ ಕುಮಾರ್ ಗುಪ್ತಾ ಅಂತ. ನಮ್ಮ ಕಂಪನಿ ಹೆಸರು ಗುಪ್ತಾ ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್. ನಾವು ಕಮರ್ಷಿಯಲ್ ಲಾಂಡ್ರಿ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಇಲ್ಲಿ ಬೆಂಗಳೂರಲ್ಲಿ. ಸೊ ಇದು ನಮ್ಮ ಬ್ರ್ಯಾಂಡ್ ಮೈಟೋ ಅಂತ ನಮ್ಮದು ಬ್ರ್ಯಾಂಡ್ ಹೆಸರು. ಮಿಷಿನ್ಸು ನಾವು ಕಮರ್ಷಿಯಲ್ ವಾಷಿಂಗ್ ಮಿಷಿನ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಇದರಲ್ಲಿ 11 kg ಕೆಪಾಸಿಟಿಯಿಂದ ಇಟ್ಟು 120 kg capacity ತನಕ ಇದೆ. ಇದ್ರದ್ದು ಪ್ರೈಸಿಂಗ್ ವೈಸು ಅಪ್ ಟು 3.5 ಲ್ಯಾಕ್ಸಿಂದ ಇಟ್ಟು 24 ಲ್ಯಾಕ್ಸ್ ತನಕ ನಾವು ಮಿಷಿನ್ಸ್ ಮಾಡ್ತೀವಿ. So complete make in India machines ಇದು. ನಾವಿಲ್ಲಿ ಪೀಣ್ಯದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಎಲ್ಲ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಅದರಲ್ಲಿ ನಾವು ಈ ಮಿಷಿನ್ಸ್ ಎಲ್ಲಿ ಯೂಸ್ ಆಗುತ್ತೆ ಅಂದಾಗ ಇದು hotels, hospitals, residential schools, pharma industry, ಆಮೇಲೆ ರೆಸ್ಟೋರೆಂಟ್ಸು, ಇಲ್ಲೆಲ್ಲನೂ ಯೂಸ್ ಆಗುತ್ತೆ ಮಿಷಿನ್ಸು. ಆಮೇಲೆ ನೀವೇ ಒಂದು ಹೊಸ ಬಿಸ್ನೆಸ್ ಶುರು ಮಾಡಬೇಕು ಅಂದರೆ ಲಾಂಡ್ರೋಮ್ಯಾಟ್ಸನ್ನು ಶುರು ಮಾಡ್ಬೋದು ಈ ಮಿಷಿನ್ಸ್ ಇಟ್ಕೊಂಡು. ಕನಿಷ್ಠ ಒಂದು 7.5 lakhs investment ಇದ್ದರೆ ನೀವು ಒಂದು ಬಿಸ್ನೆಸ್ ಶುರು ಮಾಡ್ಬೋದು. ಇದರಿಂದ ಕ್ಲೋಸ್ ಟು 50,000ಯಿಂದ 1 ಲ್ಯಾಕ್ ರುಪೀಸ್ ತನಕ ನೀವು ಇದರಲ್ಲಿ ಬಿಸ್ನೆಸ್ ಮಾಡ್ಬೋದು. ಸೊ ಇದಕ್ಕೋಸ್ಕರ ನಿಮಗೆ ಗೌರ್ಮೆಂಟಿಂದನೂ ಸಬ್ಸಿಡೀಸು ಮತ್ತು ಸ್ಕೀಮ್ಸ್ ಎಲ್ಲ ಇದೆ. ಅದರಿಂದನೂ ನಿಮಗೆ ಬಿಸ್ನೆಸ್ ಸೆಟಪ್ ಮಾಡ್ಕೊಬೋದು ನೀವು ಇದರಲ್ಲಿ. ಸೊ ಇಲ್ಲಿ ನೀವು ನೋಡ್ತಾ ಇರೋದು 11 kg washer ಎಕ್ಸ್ಟ್ರಾಕ್ಟ್ರು. ಈ ಮಿಷಿನ್ ನಿಮಗೆ ಮೂರು ಕೆಲಸ ಮಾಡಿಕೊಡುತ್ತೆ. ಒಂದು ವಾಷಿಂಗು, ರಿನ್ಸಿಂಗ್, ಆಮೇಲೆ high spin extraction. High spin extraction ಅಂದರೆ ನಿಮಗೆ ಬಟ್ಟೆ ಹಿಂಡಿ ಕೊಡುತ್ತೆ. ಅಪ್ ಟು 80 to 90% ನಿಮಗೆ ಬಟ್ಟೆ ಹಿಂಡಿ ಕೊಡುತ್ತೆ. ಇದಾದಮೇಲೆ ನೀವು ಹಿಂದೆ ಇರೋ ಮಿಷಿನು ಡ್ರೈಯರ್ ನೋಡ್ತಾ ಇರ್ಬೋದು. ಆ ಡ್ರೈಯರ್ಗೆ ಕಂಪ್ಲೀಟ್ 100% ಡ್ರೈ ಮಾಡುತ್ತೆ ಅದರಲ್ಲಿ. ಅದಾದಮೇಲೆ ಐರ್ನಿಂಗ್ ಇರುತ್ತೆ. ಐರ್ನಿಂಗ್ ಮಿಷಿನ್ಸಲ್ಲಿ ನೀವು ಮಿಷಿನ್ಸ್ ಬಟ್ಟೆ ಎಲ್ಲ ಐರನ್ ಮಾಡ್ಬೋದು. ಐರನ್ ಮಾಡಿ ಮಿಷಿನ್ ರೆಡಿ ಆಗಿಬಿಡುತ್ತೆ ಬಟ್ಟೆ ನಿಮಗೆ. ವಿತಿನ್ 1.5 ಅವರ್ ಒಳಗೆ ಒಂದು ಮಿಷಿನ್ನಲ್ಲಿ 11 kg ಅಂದರೆ 11 kg ಬಟ್ಟೆ 1 ಅವರ್ ಒಳಗೆ ನಿಮಗೆ ರೆಡಿ ಇರುತ್ತೆ ಫಾರ್ ಯೂಸೇಜ್ ಪರ್ಪಸಸ್. ಹಿಂಗೆಲ್ಲ ಇರುತ್ತೆ. ಆಮೇಲೆ ನಾವು ಮೋಸ್ಟ್ಲಿ ಇಲ್ಲಿ ಪೀಣ್ಯದಲ್ಲಿ ನಮ್ಮದು ಫ್ಯಾಕ್ಟ್ರಿ ಇದೆ, ನಮ್ಮದೇ ಒಂದು ಲಾಂಡ್ರಿ ಕೂಡ ಇದೆ. ಮಿಷಿನ್ಸ್ ನೀವು ನಮ್ಮ ಹತ್ರ ತೊಗೊಂಡ್ರಿ ಅಂದರೆ ನಾನು ನಿಮಗೆ ನಮ್ಮ ಲಾಂಡ್ರಿಯಲ್ಲಿ ಟ್ರೈನಿಂಗ್ ಮಾಡಿಕೊಡ್ಬೋದು. ಇವಾಗ ತುಂಬ ಜನ ಬರ್ತಾರೆ ನಮ್ಮ ಹತ್ರ, ಹೇಳೋದು ನಮಗೆ ಲಾಂಡ್ರಿ ಬಿಸ್ನೆಸ್ ಗೊತ್ತಿಲ್ಲ, ಆದರೆ ಶುರು ಮಾಡಬೇಕು ಅಂತ ಒಂದು ಟೈಮ್ ಇರುತ್ತೆ, ದುಡ್ಡಿರುತ್ತೆ, ಬಟ್ ನಾಲೆಡ್ಜ್ ಇರಲ್ಲ. ನಾಲೆಡ್ಜ್ಗೆ ಅಂತ ತುಂಬ ಕಡೆ ತುಂಬ ದುಡ್ಡು ಕೊಡಬೇಕಾಗತ್ತೆ. ನಾವು ಅದೆಲ್ಲನೂ ಫ್ರೀಯಾಗಿ ಮಾಡಿಕೊಡ್ತಾ ಇದೀವಿ. ನಾವು ನಾಲೆಡ್ಜು ಕೊಡೋದು, ಬಿಸ್ನೆಸ್ ಹೆಂಗೆ ಪ್ರಾಫಿಟಬಲಾಗಿ ರನ್ ಮಾಡೋದು ಅಂತ ಎಲ್ಲನೂ ತಿಳಿಸ್ಕೊಡ್ತೀವಿ ಮಿಷಿನ್ಸ್ ನಮ್ಮ ಹತ್ರ ತೊಗೊಂಡ್ರೆ. ಸೊ ಇದಕ್ಕೆ ನಮ್ಮದು ಒಂದು ಬ್ರ್ಯಾಂಡ್ ಇದೆ, ಲಾಂಡ್ರಿ ಜಿ ಅಂತ. ಲಾಂಡ್ರಿ ಜಿಯಲ್ಲಿ ನಾವು ಲಾಂಡ್ರಿ ಸರ್ವಿಸಸ್ ಮಾಡಿಕೊಡ್ತೀವಿ. ಇವಾಗ ಹೋಟೆಲ್ಸ್ಗೆ ಎಲ್ಲನೂ ನಾವು ಅವ್ರ ಬಟ್ಟೆ ತೊಗೊಂಬಂದು ವಾಷಿಂಗ್ ಮಾಡಿ ಅವ್ರಿಗೆ ವಾಪಸ್ ಕೊಡ್ತೀವಿ. ಹೋಟೆಲ್ಸಿಗೆ ಮಾಡ್ತಾಯಿದ್ದೀವಿ. ಪ್ಲಸ್ B2C ಅಂದರೆ ಇವಾಗ ನಿಮ್ಮೆಲ್ಲರದು ಜನರ ಬಟ್ಟೆ ಇರುತ್ತೆ, 5 kg 6 kg ಇರುತ್ತೆ. ಅದನ್ನು ತೊಗೊಂಬಂದು ನಾವು ವಾಷಿಂಗ್ ಮಾಡಿ ಐರನ್ ಮಾಡಿ ನಿಮಗೆ ಮತ್ತೆ ನಿಮ್ಮ ಹೌಸ್ ಡೆಲಿವರಿ ಮಾಡ್ತೀವಿ. ಇದನ್ನು ಒಂಥರ ಭಾಳ ಪ್ರಾಫಿಟಬಲ್ ಬಿಸ್ನೆಸ್ಸು.
ಇದನ್ನು ನಮ್ಮ ಫ್ಯಾಕ್ಟ್ರಿ ಹತ್ರ ಬಂದರೆ ನಾನು ನಿಮಗೆ ಎಲ್ಲ ತೋರಿಸ್ಕೊಡ್ಬೋದು. ನಮ್ಮ ಫ್ಯಾಕ್ಟ್ರಿ ಇರೋದು ಲಗ್ಗೆರೆ ಆರ್ಚ್ ಹತ್ರ, 158, 10th Main, Peenya industrial ಏರಿಯಾದಲ್ಲಿ ನಮ್ಮ ಫ್ಯಾಕ್ಟ್ರಿ ಇರೋದು. ಒಂದು ಸತಿ ಬಂದು ಭೇಟಿ ಕೊಡಿ, ನಿಮಗೆ ಬೆಸ್ಟ್ ಮಿಷಿನ್ಸ್ ಮಾಡಿಕೊಡ್ತೀವಿ. ಎಲ್ಲ ಮೇಕ್ ಇನ್ ಇಂಡಿಯಾ ಇದು. ಎಲ್ಲನೂ ನಮ್ಮ ಬೆಂಗಳೂರಲ್ಲೇ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನೀವು ನನ್ನ ನಂಬರು 9980803803, ಇದು ನನ್ನ ನಂಬರು. ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನಮ್ಮ ಇಮೇಲ್ ಐಡಿ sales@mightomatics.com ಅಂತ ಇಮೇಲ್ ಐಡಿ ಇದೆ. ಅದು ಕೂಡ ನೀವು ಇಮೇಲ್ ಕಳಿಸ್ಬೋದು, ನಾವು ಅದಕ್ಕೆ ರಿಪ್ಲೈ ಮಾಡ್ಬೋದು. Okay, thank you. ಈ ಮಿಷಿನು ನಿಮಗೆ ಆದಷ್ಟು ಕಮ್ಮಿ ನೀರಿಂದ 15 ಲೀಟ್ರ್ ಪರ್ ಕೆಜಿ ಬಟ್ಟೆಯಲ್ಲಿ ವಾಶ್ ಮಾಡುತ್ತೆ. ಸೊ 11 ಕೆಜಿ ಅಂದರೆ 150 ಲೀಟರ್ಸ್ ನೀರಲ್ಲಿ ನಿಮಗೆ ಒಂದು ಫುಲ್ ವಾಶ್ ಮಾಡಿ ಕೊಡುತ್ತೆ ಮಿಷಿನು. ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಇದೊಂದು ಬಿಸ್ನೆಸ್ ರೀತಿಯೂ ಯೂಸ್ ಮಾಡ್ಬೋದು, ಇಲ್ಲ ನಿಮ್ಮ ಹೋಟೆಲಲ್ಲಿ ಕೂಡ ಯೂಸ್ ಮಾಡ್ಬೋದು ನೀವು. ನಿಮ್ಮ ಬಟ್ಟೆ ಎಲ್ಲನೂ ಲೈಫ್ ಜಾಸ್ತಿ ಆಗುತ್ತೆ. ಅದರಿಂದ ನಿಮ್ಮ ಲೆನಿನ್ ತೊಗೊಳೋದು, ಬೆಡ್ಶೀಟು, ಪಿಲ್ಲೋ ಕವರ್ಸ್ನೆಲ್ಲನೂ ಲೈಫ್ ಜಾಸ್ತಿ ಮಾಡ್ಬೋದು ಈ ಮಿಷಿನ್ ಮುಖಾಂತರ ನಿಮಗೆ. ಸೊ ಇದು ನಮ್ಮ ಟಂಬಲ್ ಡ್ರೈಯರ್ ಅಂತ. ವಾಷರ್ ಎಕ್ಸ್ಟ್ರಾಕ್ಟ್ರಲ್ಲಿ ಬಟ್ಟೆ ವಾಶ್ ಆಗಿ ಜಾಲಾಡ್ಬಿಟ್ಟು ಬಟ್ಟೆ ಹಿಂಡಿ ಕೊಡುತ್ತೆ. ಅಪ್ ಟು 80-90% ತನಕ ಬಟ್ಟೆ ಡ್ರೈ ಆಗ್ಬಿಡುತ್ತೆ ವಾಷರಲ್ಲಿ. ಇದು ಅದಾದಮೇಲೆ ಡ್ರೈಯರ್ಗೆ ಹಾಕಬೇಕು. ಫುಲ್ 100% ಡ್ರೈ ಆಗುತ್ತೆ ಇದರಲ್ಲಿ. ಇದರಿಂದ ಬಟ್ಟೆ ತೆಗೆದು ನಾವು ಯೂಸ್ ಮಾಡ್ಕೊಬೋದು. ಅಷ್ಟು ಫುಲ್ ಡ್ರೈ ಆಗಿ ನಿಮಗೆ ಆಚೆ ಬರುತ್ತೆ. ಇದರಲ್ಲೂ ನಮ್ಮ ಹತ್ರ 15 ಕೆಜಿಯಿಂದ ಇಟ್ಟು 120 ಕೆಜಿ, 100 ಕೆಜಿ ತನಕ ಇದೆ ಕೆಪಾಸಿಟೀಸು. ನಿಮ್ಮ ಹೋಟ್ಲು ಇಲ್ಲ ಹಾಸ್ಪಿಟಲ್ಗೆ ಎಷ್ಟೆಷ್ಟು ಬೆಡ್ಡು, ಎಷ್ಟು ರೂಮ್ ಇರೋದ್ರಿಂದ ನೋಡಿಕೊಂಡ್ರೆ ಆ ಮಿಷಿನ್ ನಿಮಗೆ ಸೂಟಬಲ್ ಇರುತ್ತೆ.